ಈ ನಾಲ್ಕು ದೇಶಗಳ ರಾಜಧಾನಿಗಳನ್ನ, ಕ್ಯಾಪಿಟಲ್ಗಳನ್ನ ನಾರ್ತ್ ಟು ಸೌತ್ ಏನಂತಾನೆ, ನಾರ್ತ್ ಟು ಸೌತ್ ಅನ್ನ ಎಕ್ಸಾಮ್ ಅಲ್ಲಿ ಕ್ವಶನ್ಸ್ ಅನ್ನ ಕೇಳ್ಕೊಂಡಿದ್ದಾನೆ. ಫಾರ್ ಎಕ್ಸಾಂಪಲ್, ಸಂವಿಧಾನಿಕ ಪ್ರಾಧಿಕಾರಗಳು ಯಾರ ನೇಮಕ ಮಾಡ್ತಾರೆ, ಹೌದಾ, ಯಾರ ನೇಮಕ ಮಾಡ್ತಾರೆ, ಅವರ ಅವಧಿ ಎಷ್ಟಿರ್ತದೆ, ಅವರ ಅವಧಿ ಎಷ್ಟಿರ್ತದೆ, ಅವರ ಕಾರ್ಯಗಳೇನು, ಮತ್ತೆ ಯಾರಿಗೆ ರಾಜೀನಾಮೆ ನೀಡುತ್ತಾರೆ. ಈಗ ನೋಡಿ, ಆರ್ಟಿಕಲ್ 67 ಸಬ್ ಕ್ಲಾಸ್ 1 ಪ್ರಕಾರ ರಾಷ್ಟ್ರಪತಿಗಳಿಗೆ, ಹೌದಾ, PSLV, ಹೌದಾ, PSLV, GSLV, GSLV, GSLV and GSLV Mark 3 and GSLV reusable vehicle ಅಂತ ಕರಿತೀವಿ. ಈ ಎಲ್ಲಾ ವೆಹಿಕಲ್ಗಳ ಬಗ್ಗೆ ನೀವು 360 ಡಿಗ್ರಿ ಅಧ್ಯಯನ ಮಾಡುವ ಪ್ರಯತ್ನವನ್ನ ಮಾಡ್ಬೇಕಾಗತ್ತೆ. ನಮಸ್ಕಾರ ಸ್ನೇಹಿತರೆ, ತಮಗೆಲ್ಲ ನಮ್ಮ KPSಗೆ ಸ್ವಾಗತ. ಇಂದಿನ ತರಗತಿಯಲ್ಲಿ ನಾವು 23/7/2025 ಪ್ರಚಲಿತ ಘಟನೆಗಳನ್ನ ಕುರಿತು ಡಿಸ್ಕಸ್ ಮಾಡುವ ಪ್ರಯತ್ನವನ್ನು ಮಾಡೋಣ. ಅದಕ್ಕಿಂತ ಮುಂಚಿತವಾಗಿ ನಾವು ಹಿಂದಿನ ಕ್ಲಾಸಲ್ಲಿ ಏನು ಕರೆಂಟ್ ಅಫೇರ್ ಡಿಸ್ಕಸ್ ಮಾಡ್ಕೊಂಡಿದ್ವಿ ಅದರ MCQಗಳನ್ನ ಡಿಸ್ಕಸ್ ಮಾಡಿ ಆಮೇಲೆ ನಮ್ಮ ಈ ಹಿಂದಿನ ಕರೆಂಟ್ ಅಫೇರ್ಸ್ ಗಳನ್ನ ಒನ್ ಬೈ ಒನ್ ನೋಡ್ತಾ ಹೋಗೋಣ. ಫಸ್ಟ್ ನೋಡಿ, ಅಸ್ಸಾಂನ ಯಾವ ರಾಷ್ಟ್ರೀಯ ಉದ್ಯಾನವನದಲ್ಲಿ ಅಪರೂಪದ ಪೆಲ್ ಕ್ಯಾಪಿಡೆ ಪಾರಿವಾಳ ಕಂಡು ಬಂದಿದೆ ಎಂಬ ಅಂಶವನ್ನ ನಾನು ಈ ಫಸ್ಟ್ ಕ್ವಶನ್ ಅಲ್ಲಿ ಹಾಕೊಂಡಿದ್ದೀನಿ. ಸಿ, ನಾರ್ತ್ ಈಸ್ಟ್ ಅಲ್ಲಿ ನೀವು ಮುಖ್ಯವಾಗಿ ಸೆವೆನ್ ಸಿಸ್ಟರ್ ರಾಜ್ಯಗಳೇನದಾವೆ, ಆ ರಾಜ್ಯಗಳ ರಾಜಧಾನಿಗಳು, ಬುಡಕಟ್ಟುಗಳು ಮತ್ತು ನ್ಯಾಷನಲ್ ಪಾರ್ಕ್ಸ್ ಗಳನ್ನ ನೀವು ನೆನಪಿಡಬೇಕಾಗತ್ತೆ. ಯಾಕಂದ್ರೆ ರಿಪೀಟೆಡ್ ಆಗಿ ಕ್ವಶನ್ಸ್ ಅನ್ನ ಕೇಳ್ಕೊಂಡಿದ್ದಾನೆ. ಅದರಲ್ಲಿ ಅಸ್ಸಾಂನ ನಾಲ್ಕು ನಾನೇನ್ ಮಾಡ್ಕೊಂಡಿದ್ದೀನಿ ಅಂತಂದ್ರೆ ನ್ಯಾಷನಲ್ ಪಾರ್ಕ್ಸ್ ಗಳನ್ನು ಹಾಕೊಳ್ಳುವ ಪ್ರಯತ್ನವನ್ನು ಮಾಡ್ಕೊಂಡಿವಿ. ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನ, ಒರಾಂಗ್ ರಾಷ್ಟ್ರೀಯ ಉದ್ಯಾನವನ, ಮಾನಸ್ ರಾಷ್ಟ್ರೀಯ ಉದ್ಯಾನ ಮತ್ತು ದೆಹಿಂಗ್ ಪಟ್ಕ ರಾಷ್ಟ್ರೀಯ ಉದ್ಯಾನ ಅಂತ ನಾಲ್ಕು ನಾನೇನ್ ಮಾಡ್ಕೊಂಡಿದ್ದೆ ಆಪ್ಷನ್ಸ್ ಅಲ್ಲಿ ಕೊಟ್ಕೊಂಡಿದ್ದೀನಿ. ಅದರಲ್ಲಿ ಈ ಪೆಲ್ ಕ್ಯಾಪಿಡೆ ಪಾರಿವಾಳ ಎಲ್ಲಿ ಕಂಡು ಬಂದಿದೆ ನೀವು ಅಂಶವನ್ನ ನೀವೇನ್ ಮಾಡಿ ಅಂತಂದ್ರೆ ಅಧ್ಯಯನ ಮಾಡುವ ಪ್ರಯತ್ನವನ್ನು ಮಾಡಿ. ಜೊತೆ ನಿಮಗೆ ಹೋಮ್ವರ್ಕ್ ಏನಂತಂದ್ರೆ ಈ ಅಸ್ಸಾಂನ ನ್ಯಾಷನಲ್ ಪಾರ್ಕ್ಸ್ಗಳು, ಟ್ರೈಬ್ಸ್ಗಳು, ಹೌದಾ, ಟ್ರೈಬ್ಸ್ಗಳು ಮತ್ತು ಅದರ ಕ್ಯಾಪಿಟಲ್ ಮತ್ತೆ ಏನಾದ್ರು ರಿವರ್ ಸಿಸ್ಟಮು ಅದನ್ನ ಸ್ವಲ್ಪ ನೀವೇನ್ ಮಾಡಿ ಅಂದ್ರೆ ಅಧ್ಯಯನ ಮಾಡುವ ಪ್ರಯತ್ನವನ್ನ ಮಾಡಿ. ಯಾಕಂದ್ರೆ ಅದ್ರ ಮೇಲೆ ಕ್ವಶನ್ಸ್ ಅನ್ನ ಕೇಳ್ಕೊಂಡಿದ್ದಾನೆ. ಓಕೆ, ನೆಕ್ಸ್ಟ್ ನೋಡಿ, ಸುಪ್ತ ಕ್ಷಯ ರೋಗ ಸೋಂಕನ್ನು ಅಥವಾ LTPI ಅಂತ ಕರಿತೀವಿ, LTBI ಪತ್ತೆ ಹಚ್ಚಲು ಸೈ TB ಚರ್ಮದ ಪರೀಕ್ಷೆಯನ್ನು ಇತ್ತೀಚೆಗೆ ಯಾವ ರಾಜ್ಯ ಪರಿಚಯಿಸಿದೆ ಅಂತ ಕ್ವಶನ್ಸ್ ಅನ್ನ ನಾವೇನ್ ಮಾಡ್ಕೊಂಡಿವಿ ಅಂದ್ರೆ ಕ್ವಶನ್ಸ್ ಅನ್ನ ಹಾಕೊಂಡಿದ್ದೀನಿ. ನಾವು TB ಮುಕ್ತ ಭಾರತ ಅನ್ನ ನಾವೇನ್ ಮಾಡ್ಕೊಂಡು ಗುರಿ ಸಾಧಿಸುವ ಕಡೆ ನಾವು ಹೋಗ್ತಾ ಇದೀವಿ. ಅದರ ಹಿನ್ನೆಲೆಯಲ್ಲಿ ಈ TB related ನಾವ್ ಏನೇನ್ ಕಾರ್ಯಕ್ರಮಗಳನ್ನ ಸರ್ಕಾರ ತೆಗೆದುಕೊಳ್ತಾ ಇದೆ ಅದ್ರ ಬಗ್ಗೆ ನೀವೇನ್ ಮಾಡಿ ಅಂದ್ರೆ ಸ್ವಲ್ಪ ಅಧ್ಯಯನ ಮಾಡ್ಬೇಕಾಗತ್ತೆ. ಎಟ್ the same time ನೋಡಿ, ಇದಕ್ಕೆ ಉತ್ತರ ಕೊಡಿ. Option A Odisha, option B Kerala, option C Tamil Nadu and option C D Telangana. ಈ ನಾಲ್ಕು ಆಪ್ಷನ್ಸ್ ಗಳಲ್ಲಿ ಯಾವುದು ಸರಿಯಾದ ಉತ್ತರ ಎಂಬ ಅಂಶವನ್ನ ನೀವು ಏನ್ ಮಾಡಿ ಅಂತಂದ್ರೆ ಉತ್ತರ ಕೊಡುವ ಪ್ರಯತ್ನವನ್ನ ಮಾಡಿ. ಓಕೆ, ನೆಕ್ಸ್ಟ್ ನೋಡಿ, ಬೆಡೋಯಿನ್ ಬುಡಕಟ್ಟು ಜನಾಂಗದವರು, ಬೆಡೋಯಿನ್ ಬುಡಕಟ್ಟು ಜನಾಂಗದವರು ಪ್ರಾಥಮಿಕವಾಗಿ ಯಾವ ಪ್ರದೇಶದಲ್ಲಿ ಕಂಡು ಬರುತ್ತಾರೆ ಅಂತ ನಾನು ಅನ್ಕೊಂಡು ಮೂರನೇ ಕ್ವಶನ್ಸ್ ಅನ್ನ ಕೇಳ್ಕೊಂಡಿದ್ದೀನಿ. ಫಸ್ಟ್ ನೋಡಿ, ಮಧ್ಯಪ್ರಾಚ್ಯ ಮತ್ತು ಉತ್ತರ ಆಫ್ರಿಕಾ ಮರುಭೂಮಿಗಳು, ಅಮೆಜಾನ್ ಮಳೆಕಾಡು ಪ್ರದೇಶ, ನೆಕ್ಸ್ಟ್ ಉತ್ತರ ಕೆನಡಾ ಮತ್ತು ಹಿಮಾಲಯ ಅಂತ ನಾವೇನ್ ಮಾಡ್ಕೊಂಡಿವಿ ಅಂತಂದ್ರೆ ಆಪ್ಷನ್ಸ್ ಅನ್ನ ಕೊಟ್ಕೊಂಡಿದ್ದೀನಿ. ಸಿ ಜಸ್ಟ್ ನೋಡಿ, ಈ ಬೆಡೋಯಿನ್ ಹೆಸರ ಮೇಲೆ ನೀವೇನ್ ಮಾಡ್ಬೇಕಂದ್ರೆ, ಇದು <coughs> ಬೆಡೋಯಿನ್ ಹೆಸರ ಮೇಲೆ ನೀವೇನ್ ಮಾಡುವುದನ್ನ ಇದನ್ನು ಎಲಿಮಿನೇಷನ್ ಮಾಡಬಹುದು. ನೀವು ಕಾಮನ್ ಸೆನ್ಸ್ ಅನ್ನು ಯೂಸ್ ಮಾಡಿ, ಹೌದಾ? ಕಾಮನ್ ಸೆನ್ಸ್ ಅನ್ನು ಕಮೆಂಟ್ ಮಾಡುವ ಮೂಲಕ ನಿಮ್ಮ ಉತ್ತರವನ್ನ ಕೊಡುವ ಪ್ರಯತ್ನವನ್ನ ನೀವು ಮಾಡ್ಬೇಕಾಗತ್ತೆ. ಓಕೆ, ನೆಕ್ಸ್ಟ್ ನೋಡಿ, <coughs> ಫಸ್ಟ್ ನ್ಯೂಸ್ ಅನ್ನು ನೋಡೋಣ. ಈಗ ಬೆಂಗಳೂರು ಮತ್ತು ಹೋಚಿ ಮಿನ್ ಸಿಟಿಯನ್ನ ನಡುವೆ ನಾವು ಏನ್ ನೇರ ಸಂಪರ್ಕ ವಿಮಾನಯಾನವನ್ನು ಆರಂಭ ಮಾಡ್ಕೊಂಡ್ವಿ. ಸಿ ಇಲ್ಲಿದೆ ನೋಡಿ, ಹೋಚಿ ಮಿನ್ ಸಿಟಿ. ಈ ಹೋಚಿ ಮಿನ್ ಸಿಟಿಗೆ ನಾವೇನ್ ಮಾಡ್ತಾ ಇದ್ದೀವಿ, ನಾವು ಬೆಂಗಳೂರನ್ನ ನಾವು ಇದು <coughs> ಕನೆಕ್ಟ್ ಮಾಡ್ತಾ ಇದೀವಿ. ಈ ಪ್ರದೇಶಗಳ ಮೇಲೆ ನಮ್ಗೆ ಏನ್ ಪ್ರಿವಿಯಸ್ ಕ್ವಶನ್ಸ್ ಅಲ್ಲಿ ನೋಡ್ಕೊಂಡಾಗ ನಮ್ಗೆ ಏನ್ ಕ್ವಶನ್ಸ್ ಕೇಳಿದಾನಂದ್ರೆ, ಇದು ನೋಡಿ, ಯಾವುದು ನಮ್ಮ ಲಾವೋಸು ಮತ್ತು ವಿಯೆಟ್ನಾಮು, ಥೈಲ್ಯಾಂಡು, ಕಾಂಬೋಡಿಯಾ. UPSC prelims ಅಲ್ಲಿ ಏನ್ ಕ್ವಶನ್ಸ್ ಕೇಳ್ಕೊಂಡೆ ಒಂದ್ಸಾರಿ ಅಂತಂದ್ರೆ, ಈ ನಾಲ್ಕು ದೇಶಗಳ ರಾಜಧಾನಿಗಳನ್ನ, ಕ್ಯಾಪಿಟಲ್ ಗಳನ್ನ ನಾರ್ತ್ ಟು ಸೌತ್ ಏನಂತಾನೆ, ನಾರ್ತ್ ಟು ಸೌತ್ ಅನ್ನ ಎಕ್ಸಾಮ್ ಅಲ್ಲಿ ಕ್ವಶನ್ಸ್ ಅನ್ನ ಕೇಳ್ಕೊಂಡಿದ್ದಾನೆ. ಫಾರ್ ಎಕ್ಸಾಂಪಲ್ ಇಲ್ಲ ಅದು <clears throat> Hanoi, ವಿಯೆಂಟಿಯಾನೆ, ಜೊತೆಗೆ ನಮ್ಮ ಏನ್ ಗೊತ್ತಾ ಹ್ಯೂಚು ಸಿಟಿ, ಫೋಮ್ ಪೆನ್ ಮತ್ತು ಬ್ಯಾಂಕಾಂಗ್ ಥೈಲ್ಯಾಂಡ್ ರಾಜಧಾನಿ. ಈ ನಾಲ್ಕು ಸಿಟಿಗಳನ್ನ ಏನ್ ಮಾಡಿದಾನಂತಂದ್ರೆ ನಿಮಗೆ ನಾರ್ತ್ ಟು ಸೌತ್ ಕೇಳ್ಕೊಂಡಿದ್ದಾನೆ. ನೀವು ನೆಕ್ಸ್ಟ್ ಏನ್ ಕೇಳಬಹುದು, ನಿಮಗೆ ಈಸ್ಟ್ ಟು ವೆಸ್ಟ್ ಕೂಡ ನಿಮಗೆ ಕೇಳಬಹುದು, ಹೌದಾ? ಅಥವಾ ವೆಸ್ಟ್ ಟು ಈಸ್ಟ್ ಕೂಡ ನಿಮಗೆ ಕೊಡಬಹುದು. ಹುಣ್ಚಿಯಾನ, ಫೋಹನ್, ಬ್ಯಾಂಕಾಂಗ್ ಮತ್ತು ಚಿಯಾಂಗ್ ಅಥವಾ ರಂಗೂನ್ ಏನ್ ಮಾಡಬಹುದು, ಈ ಸಿಟಿಗಳನ್ನ ನಿಮಗೆ ಕೇಳುವ ಸಾಧ್ಯತೆ ಇರ್ತದೆ. ಓಕೆ, ಸೊ ಆ ಹಿನ್ನೆಲೆಯಲ್ಲಿ ನೀವೇನ್ ಮಾಡಿ ಅಂತಂದ್ರೆ ಈ ಜಿಯೋಗ್ರಫಿಕಲ್ ಮ್ಯಾಪ್ ಅಲ್ಲಿ ನೀವೇನ್ ಮಾಡಿ, ಸಿ ಇದು ನಮ್ ನೋಡಿ, ಈ ನಮ್ಮ ಅಂಡಮಾನ್ <clears throat> ನಿಕೋಬಾರ್ದಿಗೆ, ಅಂಡಮಾನ್ ನಿಕೋಬಾರ್ದಿಗೆ ವಿಶಾಖಪಟ್ಟಣದಲ್ಲಿ ಕಂಡು ಬರ್ತದೆ. ಸಿ ಎಲ್ಲಿದೆ ನಮ್ ರಂಗೂನ್ ನೋಡಿ ಎಲ್ಲಿ ಕಂಡು ಬರ್ತದೆ, ನ್ಯೂಸ್ ಅಲ್ಲಿ ಇರ್ತದೆ ಅವಾಗ ಅವಾಗ. ಈ ಪ್ರದೇಶಗಳ ಬಗ್ಗೆ ಜಿಯೋಗ್ರಫಿಕಲ್ ಆಸ್ಪೆಕ್ಟ್ಸ್ ಅಲ್ಲಿ ನೀವೇನ್ ಮಾಡಿ ಅಂದ್ರೆ ಅಧ್ಯಯನ ಮಾಡುವ ಪ್ರಯತ್ನವನ್ನ ನೀವು ಮಾಡಿ ಅಂತ ನಾನು ನಿಮ್ಮ ಹತ್ರ <clears throat> ಹೇಳ್ತೇನೆ. ಓಕೆ, ಇದನ್ನ ಬೇಸಿಕ್ಸ್ ಆಗಿ ತಿಳ್ಕೊಳ್ಳುವ ಪ್ರಯತ್ನವನ್ನು ಮಾಡಿ. ಅಂಡ್ ಜೊತೆಗೆ ಇದರಲ್ಲಿ ಯಾಕೆ ಇದನ್ನ ಇದೆ ಅಂತಂದ್ರೆ, ಈ ಮೊದಲೇ ಬೇರೆ ಬೇರೆ <clears throat> ನಮ್ದು ಯಾವ್ದಂತಂದ್ರೆ ಕಲ್ಕತ್ತಾ, ನವದೆಹಲಿ ಮತ್ತು ಮುಂಬೈ, ಅಹಮದಾಬಾದ್ ಮತ್ತು ಕೊಚ್ಚಿ ಮತ್ತು ವಿಯೆಟ್ನಾಂಗಳಿಗೆ ವಿಯೆಟ್ನಾಂನ ಹನೋಯ್, ಹೋಚಿನ್ ಸಿಟಿ ಮತ್ತು ಡಾನಂಗ್ ನಗರಗಳಿಗೆ ನಾವು ವಿಮಾನಯಾನ ಆರಂಭ ಮಾಡ್ಕೊಂಡಿದೀವಿ. ಅದ್ರ ಬಗ್ಗೆ ಏನ್ ಮಾಡ್ಕೊಂಡಿದ್ರೆ ಕ್ವಶನ್ಸ್ ಅನ್ನ ಕೇಳ್ಕೊಂಡಿದೀವಿ. ಈಗ ಏನಂತಂದ್ರೆ ಈಗ ನಮ್ ಜೊತೆಗೆ ಇಲ್ಲಿಗೆ ಏನಕ್ಕೆ Viet Jet Air, Viet Jet ಏನರ್ನ ನಾವೇನ್ ಮಾಡ್ಕೊಂಡು, ಜೆಟ್ ಏರ್ ಅನ್ನ ನಾವೇನ್ ಮಾಡ್ಕೊಂಡು ಪ್ರಾರಂಭ ಮಾಡ್ಕೊಂಡು. ಈ ಹೆಸರು ಇಂಪಾರ್ಟೆಂಟ್ ಇದೆ, ಯಾಕಂದ್ರೆ ಇದು ಐಷಾರಾಮಿ ವಿಮಾನಯಾನವನ್ನ ಪ್ರಮೋಟ್ ಮಾಡಕ್ಕೆ, ಪ್ರವಾಸೋದ್ಯಮ ಮಾಡಕ್ಕೆ ಏನ್ ಮಾಡ್ತಾ ಇದೆ ಅಂದ್ರೆ ನಮ್ದು ವಿಯೆಟ್ನಾಂ ಏನ್ ಮಾಡ್ತಾ ಇದೆ ಪ್ರಮೋಷನ್ ಮಾಡ, ಅದ್ರ ಬಗ್ಗೆ ಕ್ವಶನ್ಸ್ ಕೇಳ್ಬೋದು ನಿಮಗೆ. ಅದನ್ನ ಸ್ವಲ್ಪ ಹೆಸರನ್ನ ನೆನ್ಪಿಡುವ ಪ್ರಯತ್ನವನ್ನ ಮಾಡಿ. ಅಂಡ್ ಜಿಯೋಗ್ರಫಿಕಲ್ ಕಂಟೆಸ್ಟ್ ಅಲ್ಲಿ ಈ ರೀತಿ PYQ questions ಕೇಳಿದ್ದಾನೆ, ಆ ಜಿಯೋಗ್ರಫಿಕಲ್ ಕಂಟೆಸ್ಟ್ ಇದನ್ನ ಮಾಡಿ. ಜೊತೆಗೆ ಇದ್ರ ಜೊತೆಗೆ ನಾವು ಈ ದೇಶಗಳ ಜೊತೆಗೆ ನಾವೇನಪ್ಪ ಲುಕ್ ಈಸ್ಟ್ ಅಥವಾ ಆಕ್ಟ್ ಈಸ್ಟ್ ಪಾಲಿಸಿಯನ್ನ ಮಾಡ್ಕೊಂಡಿದೀವಿ ಫಾರಿನ್ ಪಾಲಿಸಿಯಲ್ಲಿ. What is look East ಅಥವಾ ಆಕ್ಟ್ ಈಸ್ಟ್ ಪಾಲಿಸಿ ಅಂದ್ರೆ ಏನು, ಹೌದಾ? ಇವೆಲ್ಲದರ ಬಗ್ಗೆ ಸ್ವಲ್ಪ ನೀವು ಅಧ್ಯಯನ ಮಾಡ್ಬೇಕಾಗತ್ತೆ. ಸ್ವಲ್ಪ ಡೀಪ್ ಎಳೆದು ಅದ್ರ ಬಗ್ಗೆ ಡಿಸ್ಕಸ್ ಮಾಡಿದೆ ಅಂದ್ರೆ ಇದಕ್ಕೆ ಜಾಸ್ತಿ ಟೈಮ್ ಉಳಿತದೆ. ಸೊ ನೀವು ನಿಮಗೆ ಜಸ್ಟ್ ನಾ ಹಿಂಟ್ ಕೊಡುವ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ, ನೀವು ಅದ್ರ ಬಗ್ಗೆ ಅಧ್ಯಯನ ಮಾಡಿ. ಓಕೆ, ನೆಕ್ಸ್ಟ್ ನೋಡಿ, <clears throat> Nisar ಉಡಾವಣೆ 2025ರ ಜುಲೈ 30ಕ್ಕೆ ನಾವು ನಿಸಾರ್ ಉಪಗ್ರಹವನ್ನ ಉಡಾವಣೆ ಮಾಡ್ತೀವಿ ಅಂತ ಏನ್ ಮಾಡ್ಕೊಂಡ್ರೆ ನಿನ್ನೆ ಪೇಪರ್ ಸ್ಟೇಟ್ಮೆಂಟ್ ಬಂದಿದೆ. ಏನಂದ್ರೆ ಇಸ್ರೋ ಮತ್ತು ನಾಸಾ, ಈ ನಾಸಾ ಮತ್ತು <clears throat> ISRO ಏನ್ ಮಾಡ್ಕೊಂಡು ಜಂಟಿಯಾಗಿ ಏನ್ ಮಾಡ್ಕೊ ಇಸ್ರೋ ಏನ್ ಜಂಟಿಯಾಗಿ ಇದನ್ನ ಅಭಿವೃದ್ಧಿಪಡಿಸಿದೆ. ಇದು ಜುಲೈ 30ಕ್ಕೆ ಏನಾಗತ್ತಂದ್ರೆ ಈ GSLV F-16 ಏನು ಗೊತ್ತಾ, ನಾವು ಉಡಾವಣೆ ವಾಹನದ ಮೂಲಕ ಇದನ್ನ ಉಡಾವಣೆ ಮಾಡುವ ಪ್ರಯತ್ನವನ್ನ ನಾವು ಮಾಡ್ತಾ ಇದೀವಿ. ಇದು ಮುಖ್ಯ ಉದ್ದೇಶ ನೋಡಿ, ಭೂಮಿಯ ಮೇಲೆ ನಿಗಾ ಇಡಲು, ಜೊತೆಗೆ ದಿನ ಪ್ರತಿ 12 ದಿನಕ್ಕೊಮ್ಮೆ ಹವಾಮಾನ ಬದಲಾವಣೆ, ಸೂರ್ಯೋದಯ ಮತ್ತು ಸೂರ್ಯಾಸ್ತದ ಬಗ್ಗೆ ಇದು ಮಾಡ್ಲಾ ಅಂದ್ರೆ ನಾವು ಹವಾಮಾನ ಬದಲಾವಣೆ ಒಂದು ನಿಸಾರ್ ಎಂಬ ಉಪಗ್ರಹವನ್ನು ಮಾಡ್ಕೊಂಡ ಇದೀವಿ. ಇದು ಅಬ್ಸರ್ವೇಷನ್ ಸ್ಯಾಟಲೈಟ್ ಇದೆ. ಈಗ ನಿಮ್ಮಿಂದ ನಾನು ಏನ್ ಎಕ್ಸ್ಪೆಕ್ಟ್ ಮಾಡತ್ತೀನಿ ಅಂದ್ರೆ ಈ ನಾಸಾದು ಈ ಪ್ರೋಗ್ರಾಮ್ಸ್ಗಳು, ಇಸ್ರೋದು ಪ್ರೋಗ್ರಾಮ್ಸ್ಗಳು ಅದರ ಬಗ್ಗೆ ನೀವು ಅಧ್ಯಯನ ಮಾಡಿ. ಮತ್ತೆ GSLV ಅಂತ ನಾನೊಂದು ಪದ ಯೂಸ್ ಮಾಡಿದೆ. ಈ ರಾಕೆಟ್ಸ್ಗಳು ನೋಡಿ, ಈಗ PSLV, ಹೌದಾ, PSLV, ಹೌದಾ, PSLV, GSLV, GSLV, GSLV and GSLV Mark 3 and GSLV reusable vehicle ಅಂತ ಕರಿತೀವಿ. ಈ ಎಲ್ಲಾ ವೆಹಿಕಲ್ಗಳ ಬಗ್ಗೆ ನೀವು 360 ಡಿಗ್ರಿ ಅಧ್ಯಯನ ಮಾಡುವ ಪ್ರಯತ್ನವನ್ನ ಮಾಡ್ಬೇಕಾಗತ್ತೆ. ಸಿ ಅಂಡ್ ಈಗ ಇದಕ್ಕೆ SSLV ಅಂತ ನಾವು ಮಾಡ್ಕೊಂಡು ಸ್ಮಾಲ್ ಸ್ಯಾಟಲೈಟ್ ಲಾಂಚಿಂಗ್ ವೆಹಿಕಲ್ ಅಂತ ಕೂಡ ನಾವು ಮಾಡ್ಕೊಂಡಿದ್ವಿ. ಇದಕ್ಕೆ ಬೇಡಿಕೆ ಹೆಚ್ಚಾಗಿದೆ, ಈಗ ಇದಕ್ಕೆ ಬೇಡಿಕೆ ಹೆಚ್ಚಾಗಿದೆ. ಯಾಕಂದ್ರೆ GSLV ಅಂದ್ರೆ GSLV work horse of ISRO ಅಂತ ಕರಿತೀವಿ, ವರ್ಕ್ ಹಾರ್ಸ್ ಆಫ್ ಇಸ್ರೋ ಅಂತ ಕರಿತೀವಿ. ಅಂಡ್ GSLV Mark 3 ಏನ್ ಗೊತ್ತಾ, ಇದನ್ನ <clears throat> ನಾವೇನ್ ಮಾಡ್ಕೊಂಡಿವಿ ಅಂದ್ರೆ ಈ ಕ್ಲೌಡ್ ತಂತ್ರಜ್ಞಾನವನ್ನು ಬಳಸ್ಕೊಂಡು ರಿಯೂಸಬಲ್ ವೆಹಿಕಲ್ ಅಂತಂದ್ರೆ ಒಂದ್ಸಾರಿ ಉಡಾವಣೆ ಮಾಡಿ ಮತ್ತೆ ಅದನ್ನ ರೀಯೂಸ್ ಮಾಡುವ ಪ್ರಯತ್ನವನ್ನು ಮಾಡ್ತಾ ಇದೀವಿ. ಅದ್ರ ಮೇಲೆ ನಿಮ್ಗೆ 100% ಕ್ವಶನ್ಸ್ ಬರ್ತದೆ. ಯಾವ್ದಂತಾರೆ ರಿಯೂಸಬಲ್ ಮಾರ್ಕ್ ಇದ್ರ ಮಾರ್ಕ್ 3 ರಿಯೂಸಬಲ್ ವೆಹಿಕಲ್ ಮತ್ತು SSLV ಇದೆ ನೋಡಿ. ಇದ್ರ ಮೇಲೆ ನಿಮಗೆ ಮುಂದಿನ ದಿನಮಾನಗಳಲ್ಲಿ ಕ್ವಶನ್ಸ್ ಗಳು ಬರ್ತವೆ. ಓಕೆ, ಅದನ್ನ ಅಧ್ಯಯನ ಮಾಡಿ. And at the same time ನಮ್ಮ ಶುಭಾಂಶು ಶುಕ್ಲಾ ಅವರು 41 ನಿಮಿಷ 1984ರಲ್ಲಿ ನಮ್ ಯಾರು ರಾಕೇಶ್ ಶರ್ಮಾ ಅವರು 1984 ಅಲ್ಲಿ ನಮ್ ರಾಕೇಶ್ ಅವರು ಹೋಗಿದ್ರು. ಈಗ 41 ಇಯರ್ಸ್ ಆದ್ಮೇಲೆ ನಮ್ ಯಾರು ಶುಭಾಂಶು ಶುಕ್ಲಾ ಅವರು ನಭಕ್ಕೆ ಹೋಗಿ ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ಗೆ ಹೋಗಿ ಬಂದಿದ್ದಾರೆ. ಅದನ್ನು ಕೂಡ ನೀವು ನೆನ್ಪಿಡುವ ಪ್ರಯತ್ನವನ್ನು ಮಾಡಿ. So ISRO is a very important topic, you have to prepare very thoroughly on that. Okay, ನೀವು ಮಾಡ್ತೀರಂತ ನಾನು ತಿಳ್ಕೊಳ್ತೇನೆ. ನೆಕ್ಸ್ಟ್ ನೋಡಿ, ತಂತ್ರಜ್ಞಾನ ಶೃಂಗಸಭೆ 2025 60 ದೇಶಗಳಿಗೆ ಆಹ್ವಾನ. ನಾವು ಕರ್ನಾಟಕವನ್ನ ಏನ್ ಮಾಡ್ತಾ ಇದ್ದೀವಿ, ಒಂದೇನು ಟೆಕ್ನಾಲಜಿಕಲ್ ಹಬ್ ಮಾಡ್ಬೇಕಂತ ನಾವೇನ್ ಮಾಡ್ಕೊಂಡಿವಿ, ಪ್ರಯತ್ನವನ್ನು ಮಾಡ್ತಾ ಇದೀವಿ. ಇತ್ತೀಚೆಗೆ ನಾವ್ ಏನ್ ಮಾಡ್ದ ಈ ಕ್ವಾಂಟಮ್ ಏನ್ ಗೊತ್ತಾ ಸಮಾವೇಶವನ್ನು ಕೂಡ ಮಾಡ್ತಾ ಇದೀವಿ. ಇದರ ಮುಂದುವರೆದ ಭಾಗವಾಗಿ ನಾವು ತಂತ್ರಜ್ಞಾನ ಶೃಂಗಸಭೆ 60 ದೇಶಗಳಿಗೆ ನಾವೇನು ಆಹ್ವಾನ ಮಾಡ್ತೀವಿ. ಎಲ್ಲಿ ನಡೀತದೆ? ಬೆಂಗಳೂರಿನಲ್ಲಿ ಇದನ್ನ ಆಯೋಜನೆ ಮಾಡ್ತಾ ಇದೀವಿ. ಇದು ನಡೀತಾ ಇದೆ ಅಂತ ಜಸ್ಟ್ ನ್ಯೂಸ್ ಬಿಟ್ಟು ಗೊತ್ತಿರ್ಲಿ. ಇದರ ಉದ್ದೇಶ ಏನು, ಯಾಕೆ ಇದನ್ನ ಮಾಡ್ತಾ ಇದೀವಿ, ಇದರ ಏನು ಔಟ್ಕಮ್ ಬರ್ತದೆ, ಮತ್ತೆ ಯಾವಾಗ ನಮ್ಗೆ 30ನೇ ತಾರೀಕು ಅದು ನಡೀತದಲ್ಲ, ಅದು 30ನೇ ತಾರೀಕು 30 ನಡುವಾಗ ಏನಾಗುತ್ತೆ ನೆಕ್ಸ್ಟ್ ಮತ್ತೆ ನ್ಯೂಸ್ ಅಲ್ಲಿ ಬರ್ತದೆ. Then we will discuss on detail. Okay, at least ನಿಮಗೆ ಟ್ರ್ಯಾಕ್ ಮೇಲೆ ಇರ್ಲಿ ಅನ್ನೋ ಉದ್ದೇಶದಿಂದ ನಾನು ಇದನ್ನ ಹೇಳ್ತಾ ಇದ್ದೀನಿ. ಓಕೆ, ನೆಕ್ಸ್ಟ್ ನೋಡಿ, ಪಾಣಿಪತ್ನಲ್ಲಿ ದೇಶದ ಅತಿ ದೊಡ್ಡ ಹಸಿರು ಜಲಜನಕ ಘಟಕ L&T. ಈ ಲಾಂಡರ್ಬನ್ ಟರ್ಬೋ L&T ಇದೆ ನೋಡಿ. ಇದೇನ್ ಮಾಡ್ತಾ ಇದ್ರೆ ದೇಶದಲ್ಲಿ ಅತಿ ದೊಡ್ಡ ಹಸಿರು ಜಲಜನಕ ಘಟಕವನ್ನ ಏನ್ ಮಾಡ್ತಾ ಇದ್ದೀವಿ ನಾವು ಪ್ರಾರಂಭ ಮಾಡ್ತಾ ಇದೀವಿ. ಈ ನಿನ್ನ ಜನಕದ what is hydrogen, ಹೌದಾ? ಇದು ಜಲಜನಕ ಹೈಡ್ರೋಜನ್ ಅಂದ್ರೆ ಏನು, ಹಸಿರು ಜಲರೋಜನ್ ಅಂದ್ರೆ ಗ್ರೀನ್ ಹೈಡ್ರೋಜನ್ ಅಂದ್ರೆ ಏನು, ಹೌದಾ? ಬ್ಲೂ ಹೈಡ್ರೋಜನ್ ಅಂದ್ರೆ ಏನು, ಹೌದಾ? ಎಲ್ಲೋ ನೆಕ್ಸ್ಟ್ ಏನ್ ಗೊತ್ತಾ ನಮ್ದು ಪಿಂಕ್ ಹೈಡ್ರೋಜನ್ ಅಂದ್ರೆ ಏನು, ಪಿಂಕ್ ಹೈಡ್ರೋಜನ್ ಅಂದ್ರೆ ಮತ್ತು ಬ್ರೌನ್ ಹೈಡ್ರೋಜನ್ ಅಂದ್ರೆ ಇವೆಲ್ಲದರ ಬಗ್ಗೆ ನೀವೇನ್ ಮಾಡ್ತಾ ಇದ್ವಿ ಅಂದ್ರೆ ಈ ನ್ಯೂಸ್ ಅಲ್ಲಿ ಬರ್ತಾ ಇದೆ, ಹೌದಾ? ಈ ನ್ಯೂಸ್ ಅನ್ನ ಇದ್ರ ಬಗ್ಗೆ ಜಸ್ಟ್ ನಿಮ್ಗೆ ಗೊತ್ತಿರ್ಲಿ, ಇದ್ರ ಬಗ್ಗೆ ಅಧ್ಯಯನ ಬೇಸಿಕ್ಸ್ ತಿಳ್ಕೊಳ್ಳಿ. ಜೊತೆಗೆ ಈ ಹೈಡ್ರೋಜನ್ ವೆಹಿಕಲ್ಸ್ ಬಗ್ಗೆ ನಾವು ಹೈಡ್ರೋಜನ್ ಘಟಕಗಳ ಬಗ್ಗೆ ನಾವು ಇತ್ತೀಚೆಗೆ ಏನ್ ಮಾಡ್ತಾ ಇದ್ವಿ ಅಂದ್ರೆ ಅದ್ರಲ್ಲಿ ರಿಸರ್ಚ್ ಮಾಡ್ತಾ ಇದೀವಿ. ನಾವು ರಿನ್ಯೂವಬಲ್ ಎನರ್ಜಿ ಕಡೆಗೆ ಸಾಕಷ್ಟು ಏನ್ ಮಾಡ್ತಾ ಇದೀವಿ ಅಂದ್ರೆ ನಾವು ಪ್ರಮೋಷನ್ ಮಾಡ್ತಾ, ಯಾಕೆ 2030ಗೆ ನಮ್ಗೆ ಏನಾಗಿದೆ ಅಂದ್ರೆ ನಮ್ದು 2030ಗೆ ನಮ್ ಪ್ಯಾರಿಸ್ ಅಗ್ರಿಮೆಂಟ್ ಏನಾಗ್ಬೇಕಾಗಿದೆ, ನಮಗೆ ಟಾರ್ಗೆಟ್ ಅನ್ನು ರೀಚ್ ಮಾಡ್ಬೇಕಾಗಿದೆ. ಅದನ್ನ ಹಿನ್ನೆಲೆಯಲ್ಲಿ ನಾವು ಜೊತೆಗೆ 2070ಗೆ ಶೂನ್ಯ ಜೀರೋ ಎಮಿಷನ್ಸ್ಗೆ ನಾವು ಹೋಗ್ಬೇಕಾಗಿದೆ. ಇದರ ಪಾರ್ಟ್ ಆಗಿ ನಾವೇನ್ ಮಾಡ್ತಾ ಇದೀವಿ, EV vehicle ಗಳಿಗೆ ನಾವು ಪ್ರಮೋಟ್ ಮಾಡ್ತಾ ಇದೀವಿ. ಫೇಮ್ ಇಂಡಿಯಾ ತರ್ತಾ ಇದೀವಿ, ಫೇಮ್ ಇಂಡಿಯಾ 3 ಬಂದಿದೆ ಈಗ, ಹೌದಾ? ನೆಕ್ಸ್ಟ್ ಏನ್ ಗೊತ್ತಾ, PM Surya Ghar ಯೋಜನೆಯನ್ನು ತರ್ತಾ ಇದೀವಿ. ಈ ಎಲ್ಲದರ ಹಿನ್ನೆಲೆಯಲ್ಲಿ ನಾವು ಎಲೆಕ್ಟ್ರಾನಿಕ್ ಅದಕ್ಕೆ pollution free transportation, pollution free industry, pollution free ಏನ್ ಗೊತ್ತಾ ನಾವು ಎಲೆಕ್ಟ್ರಿಷಿಯನ್ ಉತ್ಪಾದನೆಗೆ ನಾವು ಏನ್ ಮಾಡ್ತಾ ಇದೀವಿ ಅಂದ್ರೆ ಪ್ರಮೋಷನ್ ಮಾಡುವ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. 360 ಡಿಗ್ರಿಯಲ್ಲಿ ಏನೆಲ್ಲ ನ್ಯೂಸ್ ಇದೆ ಎಲೆಕ್ಟ್ರಾನ್ ರಿನ್ಯೂವಬಲ್ ಎನರ್ಜಿ ಬಗ್ಗೆ, ಅದ್ರ ಬಗ್ಗೆ ನೀವು ಅಧ್ಯಯನ ಮಾಡ್ಬೇಕಾಗತ್ತೆ. ಓಕೆ, ನೆಕ್ಸ್ಟ್ ನೋಡಿ, ಸಿಂಧೂರ್ ಗದ್ದಲದಲ್ಲಿ ಕಲಾಪ ಬಲಿ. ನಿಮಗೆಲ್ಲ ಗೊತ್ತಿದೆ ಏನಾಗುತ್ತೆ, ಆಪರೇಷನ್ ಸಿಂಧೂರ್ ನಡೀತು, ಅದರ ಕುರಿತು ಚರ್ಚೆ ಮಾಡ್ಬೇಕೆಂಬ ಉದ್ದೇಶದಿಂದ ಏನಾಗ್ತಾ ಇದೆ ಅಂತಂದ್ರೆ ಗದ್ದಲದಲ್ಲಿ ಆಯ್ತು. ನಿಮಗೆಲ್ಲ ಗೊತ್ತಿದೆ. ಈ ಇಂಡಿ ಮೈತ್ರಿಕೂಟ ಇದೆ ನೋಡಿ, ಅಪೋಸಿಷನ್ ಪಕ್ಷದವರು ನವದೆಹಲಿ ಆಪರೇಷನ್ ಕಾರ್ಯಾಚರಣೆ ಸಿಂಧೂರ್ ಕಾರ್ಯಾಚರಣೆ ಕೂಡಲೇ ಚರ್ಚಿಸಿ ನಡೆಸಬೇಕು, ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆ ಆರಂಭಿಸಬೇಕೆಂಬ ಒತ್ತಾಯನ ಮಾಡ್ತಾ ಇದೆ. ಯಾಕಂದ್ರೆ ನಮ್ಮ ಡೊನಾಲ್ಡ್ ಟ್ರಂಪ್ ಅವರು ಪದೇ ಪದೇ ನಾನೇನ್ ಮಾಡಿದೆ ಅಂದ್ರೆ ಯುದ್ಧ ವಿರಾಮ ಮಾಡಿದೆ ಅಂತ ಅಂಶವನ್ನ ಹೇಳ್ತಾ ಇರ್ತಾನೆ. So what is the fact, ಹೌದಾ? ನೀವೇನ್ ಹೇಳ್ತೀರಿ, ಕೇಂದ್ರ ಸರ್ಕಾರ ಏನ್ ಹೇಳುತ್ತೆ, ಇಲ್ಲ ನಾವು ಭಾರತ ಸ್ವತಂತ್ರ ದೇಶವಾಗಿದೆ, ಸಾರ್ವಭೌಮ ರಾಷ್ಟ್ರವಾಗಿದೆ, ನಾವು ಸ್ವತಃ ನಮ್ಮ ಮಿಲಿಟರಿ ಸಿಚುವೇಶನ್ಸ್ ಗಳನ್ನ ಅಸೆಸ್ ಮಾಡಿ ನಾವೇನ್ ಗೊತ್ತಾ ನಿರ್ಧಾರ ತೆಗೆದುಕೊಂಡು ನಮ್ಮವ್ರು ಹೇಳ್ತಾರೆ. ಆದ್ರೆ ಡೊನಾಲ್ಡ್ ಟ್ರಂಪ್ ಪದೇ ಪದೇ ಸ್ಟೇಟ್ಮೆಂಟ್ ಅನ್ನ ಕೊಡ್ತಾನೆ. ಸೊ ಆ ಹಿನ್ನೆಲೆ ಏನಾಗಿದೆ ಅಂದ್ರೆ ಈ ಎಲ್ಲದರಲ್ಲಿ ಆಪರೇಷನ್ ಸಿಂಧೂರ್ ಇದೆ. ಈಗ ನನಗೇನ್ ಗೊತ್ತಾ, <coughs> ಕಲಾಪ, ಈ ಇಂಪಾರ್ಟೆಂಟ್ ಇದೆ. ಈ ನಮ್ಗೆ ಗೊತ್ತ ಸಂಸತ್ತಿನ ಸದನಗಳು, ಹೌದಾ? ಸಂಸತ್ತಿನ ಸದನ ಅಥವಾ ಕಲಾಪಗಳು, ಎಷ್ಟು ಕಲಾಪಗಳು? 3 ಕಲಾಪಗಳದಾವೆ, ಹೌದಾ? ಇದರಲ್ಲಿ ರಾಷ್ಟ್ರಪತಿಯ ಪಾತ್ರವೇನು, ರಾಷ್ಟ್ರಪತಿಯರ ಪಾತ್ರ ಏನು, ಮತ್ತು ಸ್ಪೀಕರ್ನ, ಈಗ ನಾವ್ ಯಾರು ಓಂ ಬಿರ್ಲಾ ಅದಾರೆ, ಸ್ಪೀಕರ್ನ ಪಾತ್ರವೇನು, ಕಲಾಪಗಳ ನಡೆದಂತಹ ಹೆಂಗತ್ರ ಮೋಷನ್ ಅಂದ್ರೆ ಏನು, ಹೌದಾ? ಮೋಷನ್ ಅಂದ್ರೆ ಏನು, ಕೋರಮ್ ಅಂದ್ರೆ ಏನು, ಹೌದಾ? ಕೋರಮ್ ಅಂದ್ರೆ ಏನು. ನೆಕ್ಸ್ಟ್ ಏನ್ ಗೊತ್ತಾ, ಈ ಸ್ಟಾರ್ ಕ್ವಶನ್ ಅಂದ್ರೆ, ಅನ್ಸ್ಟಾರ್ ಕ್ವಶನ್ ಅಂದ್ರೆ ಏನು, ಹೌದಾ? ಇವೆಲ್ಲದರ ಬಗ್ಗೆ ನಿಮಗೆ ಏನಾಗತ್ತಂದ್ರೆ ಕ್ವಶನ್ಸ್ ಗಳನ್ನ ಕೇಳಿದ್ದಾನೆ. ಲೋಕಸಭಾ ಸೆಷನ್ಸ್ ಬಗ್ಗೆ ಏನ್ ಟೂಲ್ಸ್ ಅದ ನೋಡಿ, ಲೋಕಸಭಾ ಸೆಷನ್ಸ್ ಬಗ್ಗೆ ಅದರ ಬಗ್ಗೆ ನೀವು 360 ಡಿಗ್ರಿ ಅಧ್ಯಯನ ಮಾಡುವ ಪ್ರಯತ್ನವನ್ನು ಮಾಡಿ. ಹಿಂಗೆ ಎವ್ರಿ 6 ಮಂತ್ ಏನಿರ್ತದೆ ಕಲಾಪಗಳಿರ್ತವೆ, ಅದ್ರ ಮೇಲೆ ನ್ಯೂಸ್ ಅಲ್ಲಿ ಇರ್ತದೆ, ಅದ್ರ ಮೇಲೆ ಕ್ವಶನ್ಸ್ ಅನ್ನ ಕೇಳಿಬಿಡ್ತಾನೆ, ಹೌದಾ? ಒಂದ್ಸರಿ ಏನ್ ಗೊತ್ತಾ, ನಮ್ದು ಯಾವ್ದು ಓಟಾನ ಕೊಟ್ಟೆ ಬಂದ್ಬಿಡ್ತದೆ, ಅಥವಾ ಇನ್ನೊಂದು ಗೊತ್ತಾ ನೋ ನೋ ಸೆಷನ್ ಸಿಂಡೈ ಮಾಡ್ಬಿಡ್ತವೆ, ಏನೇನೋ ನಡೀತಿರ್ತದೆ ಸೆಷನ್ ಆದಾಗ, ಹೌದಾ? ಅವೆಲ್ಲದರ ಹಿನ್ನೆಲೆಯಲ್ಲಿ ನಿಮ್ಗೆ ಯಾವ್ದೋ ಒಂದು ಟಾಪಿಕ್ ಅನ್ನ ಕ್ವಶನ್ಸ್ ಅನ್ನ ಕೇಳ್ತಾನೆ. ನೀವೇನ್ ಮಾಡಿ ಅಂದ್ರೆ ಸ್ವಲ್ಪ ನೀಟಾಗಿ ಅಧ್ಯಯನ ಮಾಡುವ ಪ್ರಯತ್ನವನ್ನ ಮಾಡಿ. ಓಕೆ, ನೆಕ್ಸ್ಟ್ ನೋಡಿ, ಇಡಿಗೆ ಸುಪ್ರೀಂ ಕೋರ್ಟ್ ತರ ತಪ್ಪರಾಕಿ ನೋಡ, ಹೊಸ ವರ್ಡ್ ನೋಡಿ ಇದು ತಪ್ಪರಾಕಿ ಅಂದ್ರೆ ಏನಾಗಿದೆ ಅಂದ್ರೆ, ಈಗ ನಮಗೆಲ್ಲ ಗೊತ್ತಿದೆ ನಮ್ಮ ಮೂಡಾ ಪ್ರಕರಣದಲ್ಲಿ ಮಾನ್ಯ ಮುಖ್ಯಮಂತ್ರಿ ಅವರ ಧರ್ಮಪತ್ನಿ ಮತ್ತು ನಮ್ಮ ಭೈರತಿ ಸುರೇಶ್ ಅವರ ಮೇಲೆ ಏನ್ ಮಾಡಿದೆ, ಸುಪ್ರೀಂ ಕೋರ್ಟ್ ಹೈಕೋರ್ಟ್ಗೆ ಆಗಿತ್ತು ಆ ಪ್ರಕರಣ. ಈಗ ಇಡಿ ಹೋಗಿತ್ತು. ಈ ಇಡಿ ನಮಗೆ ಈಗ ಪ್ರಕರಣ ಏನಾಗಿದೆ ಮೂಡಾ ಅದರದ್ದೇನು ನಮ್ಗೆ ಪೊಲಿಟಿಕಲ್ ಆಂಗಲ್ ನಮಗ್ ಬೇಡ. ಈಗ ನಮಗೇನ್ ಗೊತ್ತಾ, ಸುಪ್ರೀಂ ಕೋರ್ಟ್ ಬಗ್ಗೆ ಅಧ್ಯಯನ ನೀವು ಮಾಡಿ. ಸುಪ್ರೀಂ ಕೋರ್ಟ್ ನನಗೆ ಆರ್ಟಿಕಲ್ 3, ನಮ್ಮ ಸುಪ್ರೀಂ ಕೋರ್ಟ್ ಆರ್ಟಿಕಲ್ 124 ಇಂದ ಹಿಡ್ಕೊಂಡು ಏನಾಗಿದೆ, ಸುಪ್ರೀಂ ಕೋರ್ಟ್ ನ ಅಪೀಲ್ ಅಧಿಕಾರಗಳು ಆರ್ಟಿಕಲ್ 142, 131 ಅಂಡ್ ಆರ್ಟಿಕಲ್ 32, 226 ಅದ್ರ ಬಗ್ಗೆ ಸುಪ್ರೀಂ ಕೋರ್ಟ್ ಬಗ್ಗೆ ನೀವು ಅಧ್ಯಯನ ಮಾಡೋ ಪ್ರಯತ್ನ. ಅಂಡ್ ಗವಾಯಿ ಅವರು 52ನೇ ಸಿಜೆ ಆಗಿ ವರ್ಕ್ ಮಾಡ್ತಾ ಇದ್ದಾರೆ. ಎರಡನೇ ದಲಿತ ಸಿಜೆ ಆಫ್ ಇಂಡಿಯಾ, ಇದು ನಿಮ್ಗೆ ಗೊತ್ತಿರ್ಲಿ. ಅಂಡ್ ಇಡಿ ಬಗ್ಗೆ ನೀವು ಏನ್ ಮಾಡಿ ಅಂದ್ರೆ ಅಧ್ಯಯನ ಮಾಡಿ. ಈಗ ಯಾಕಂದ್ರೆ ಇಡಿ ನಿನ್ನೆ ಏನಂತ ಛೀಮಾರಿ ಹಾಕಿದೆ ಸುಪ್ರೀಂ ಕೋರ್ಟ್. ಏನ್ ಹಾಕಿದೆ ಅಂದ್ರೆ ನಿಮ್ ರೋಲ್ ಏನ್ರಪ್ಪ, why you are doing political work, ಹೌದಾ? ನಿಮ್ಮ ರೋಲ್ ಏನು, ಅದ್ರಲ್ಲಿ ಏನ್ <clears throat> roll ಇಲ್ಲ, ನೀವು ಆಸ್ ಎ ಪೊಲಿಟಿಕಲ್ ದಾಳವಾಗಿ ನೀವೇನ್ ಮಾಡಿ ಅಂದ್ರೆ ಇದನ್ ಮಾಡ್ಬೇಡಿ. ಇನ್ನೊಂದು ಐರನಿ ನೋಡಿ, ಈ ಇಡಿ ಹತ್ರ ಸುಪ್ರೀಂ ಕೋರ್ಟ್ ಕೇಳಿದ ಪ್ರಶ್ನೆಗಳಿಗೆ ಉತ್ತರವಿಲ್ಲ. ಅದಕ್ಕೆ ಏನ್ ಹೇಳಿದಾರೆ ಅಂತಂದ್ರೆ ನಾವು ಪಿಟಿಷನ್ ವಾಪಸ್ ತಗೋತೀವಿ ಅಂದ್ರೆ, ಸೊ how politically motivated ಇದೆ ಅಂತ, ಹೌದಲ್ವಾ? ಈಗ ಒಬ್ಬ ಸಂವಿಧಾನಿಕ ಸಂಸ್ಥೆ, ಸಂವಿಧಾನದ ಆಧಾರ ಮೇಲೆ ರಚನೆ ಆದಂತ ಸಂಸ್ಥೆ ತನ್ನ ಸಂವಿಧಾನಿಕ ಕರ್ತವ್ಯಗಳನ್ನು ಮಾಡದೆ ಈ ರೀತಿ ನಾವು <clears throat> political ಆಗಿ ಈ ರೀತಿ ಪೇಚಿಗೆ ಸಿಲುಕುವಂತದ್ದು ಒಂದು ವಿಪರ್ಯಾಸ ಅಂತೆ ನಾವು ಹೇಳ್ಬೇಕಾಗತ್ತೆ. ಓಕೆ, ಅದ್ರ ಬಗ್ಗೆ ಸ್ವಲ್ಪ ಅಧ್ಯಯನ ಮಾಡುವ ಪ್ರಯತ್ನ ಮಾಡಿ. ಯಾಕಂದ್ರೆ ಇದ್ರ ಬಗ್ಗೆ ನಾನು ಡಿಟೇಲ್ ಆಗಿ ಯಾಕೆ ಮಾತಾಡ್ತಾ ಇಲ್ಲ ಅಂದ್ರೆ, ಇಡಿ ಬಗ್ಗೆ ಡೈಲಿ ಒಂದೊಳ್ಳೆ ನ್ಯೂಸ್ ಬರುತ್ತೆ. ಆಲ್ರೆಡಿ ನಾನು ಲಾಸ್ಟ್ ಸೆಷನ್ಸ್ ಅಲ್ಲಿ ಇಡಿ ಬಗ್ಗೆ ಡಿಟೇಲ್ ಆಗಿ ಮಾತಾಡ್ಬಿಟ್ಟಿದ್ದೀನಿ, ಸುಪ್ರೀಂ ಕೋರ್ಟ್ ಬಗ್ಗೆ ಡಿಟೇಲ್ ಆಗಿ ಕೊಟ್ಕೊಂಡಿದೀವಿ. ಯಾಕಂದ್ರೆ every one now and then now and then ಇವು ಬರ್ತಾನೆ ಇರ್ತವೆ. ಸೊ ಇದ್ರ ಬಗ್ಗೆ ನೀವು ಬೇಸಿಕ್ಸ್ ಅನ್ನ ತಿಳ್ಕೊಳ್ಳುವ ಪ್ರಯತ್ನವನ್ನು ಮಾಡಿ. ಇಡಿ ಬಗ್ಗೆ ಏನು, ಯಾವಾಗ ರಚನೆ ಆಯ್ತು, ಹೌದಾ, ಯಾವ ಸಚಿವಾಲಯದಲ್ಲಿ ಬರ್ತದೆ, ಯಾವ ಸಚಿವಾಲಯದಲ್ಲಿ ಬರ್ತದೆ, ಮತ್ತೆ ಯಾವ ಕಾಯ್ದೆ ಅಡಿ ಇದಕ್ಕೆ ಅಧಿಕಾರ ಇದೆ, ಹೌದಾ, ಯಾವ್ದ ಕಾಯ್ದೆ ಅಡಿ ಇದು ಫೆಮಾ ಅಲ್ಲಿ ಇದೆನಾ, ಫೆರಾದಲ್ಲಿ ಇದೆನಾ, ಯಾವ ಕಾಯ್ದೆ ಅಡಿ ಇದಕ್ಕೆ ನಾನು ಅಧಿಕಾರಗಳಿದೆ, ಅದನ್ನು ಸ್ವಲ್ಪ ನೀವು ಅಧ್ಯಯನ ಮಾಡ್ಬೇಕಾಗತ್ತೆ. ಓಕೆ, ಮಾಡ್ತೀರಂತ ಭಾವಿಸ್ಕೊಳ್ತೇನೆ. ನೆಕ್ಸ್ಟ್ ನೋಡಿ, ಉಪರಾಷ್ಟ್ರಪತಿ ಧನ್ಕರ್ ರಾಜೀನಾಮೆ, ಸಡನ್ ರಾಜೀನಾಮೆ. ನೋಡಿ ಏನಾಗತ್ತೆ ಗೊತ್ತಾ, ಈಗ ಮೊನ್ನೆ ಉಪರಾಷ್ಟ್ರ ಸೆಷನ್ ನಡೀತಾ ಇದೆ. ಜೊತೆಗೆ ಈ ಸೆಷನ್ ನಲ್ಲಿ ಏನಾಯ್ತಂದ್ರೆ ತಮಗೆಲ್ಲ ಗೊತ್ತಿರುವ ಹಾಗೆ ಏನಾಗ್ತಾ ಇತ್ತು, ನಮ್ಮ ಸುಪ್ರೀಂ ಕೋರ್ಟ್ ನ ಇದು ನಮ್ಮ ಯಶವಂತ್ ವರ್ಮ ಅವ್ರದ್ದು ಏನಾಗಿದೆ ಅಂದ್ರೆ ಪದಚ್ಯುತಿ ನಿರ್ಣಯ ಇತ್ತು. ಅದನ್ನ ಮಾಡಿದ ನಂತರ ಏನಾಗಿದೆ ಅಂದ್ರೆ ಆಮೇಲೆ ನೆಕ್ಸ್ಟ್ ಅವರು ರಾತ್ರಿ ಹೋಗಿ ರಿಸೈನ್ ಮಾಡಿದ್ದಾನೆ. ಅದಕ್ಕೆ ಆರೋಗ್ಯದ ಕಾರಣ ಹೇಳಿದ್ದಾನೆ. ಇದು ನೋಡ್ರಿ, ಉಪರಾಷ್ಟ್ರಪತಿಗಳ ಬಗ್ಗೆ ಅವರ ಸಂವಿಧಾನಿಕ ಪ್ರಾವಧಾನಗಳು ಯಾರ ನೇಮಕ ಮಾಡ್ತಾರೆ, ಹೌದಾ, ಯಾರ ನೇಮಕ ಮಾಡ್ತಾರೆ, ಅವರ ಅವಧಿ ಎಷ್ಟಿರ್ತದೆ, ಅವರ ಅವಧಿ ಎಷ್ಟಿರ್ತದೆ, ಅವರ ಕಾರ್ಯಗಳೇನು, ಮತ್ತೆ ಯಾರಿಗೆ ರಾಜೀನಾಮೆ ನೀಡುತ್ತಾರೆ. ಈಗ ನೋಡಿ, ಆರ್ಟಿಕಲ್ 67 ಸಬ್ ಕ್ಲಾಸ್ 1 ಪ್ರಕಾರ ರಾಷ್ಟ್ರಪತಿಗಳಿಗೆ ಅವರು ತಮ್ಮ ರಾಜೀನಾಮೆಯನ್ನ ಸಲ್ಲಿಸಿದ್ದಾರೆ. ಓಕೆನಾ ಅಂತ ನ್ಯೂಸ್ ಅಲ್ಲಿ ಬಂದಿದೆ. ಓಕೆ, ಜೊತೆಗೆ ಇವರು ರಾಜ್ಯಸಭೆಯ ಪದನಿಮಿತ್ತ ಅಧ್ಯಕ್ಷರಾಗಿ ಕೂಡ ರಾಜ್ಯಸಭೆಯ ಪದನಿಮಿತ್ತ ಅಧ್ಯಕ್ಷರಾಗಿ ಕೂಡ ಇವರು ವರ್ಕ್ ಮಾಡ್ತಿರ್ತದೆ. Very important. ಅದೇ ರೀತಿಯಾಗಿ ಈ ರೀತಿ ಸಡನ್ ಆಗಿ ಅವಧಿ ಮುಗುವ ಮುನ್ನವೇ ರಾಜೀನಾಮೆ ನೀಡುವ ಮೂರನೇ ವ್ಯಕ್ತಿ, ಹೌದಾ, ಇವರು. ಇದಕ್ಕಿಂತ ಮುಂಚಿತವಾಗಿ ಯಾರಂತಂದ್ರೆ ನಮ್ಮ ವಿ ವಿ ಗಿರಿ ಅವರು ಮತ್ತು R Venkataraman. V V Giri first, V V Giri first ಕೊಟ್ಟಿದ್ರು, ನಡುವ ರಿಸೈನ್ ಮಾಡಿದ್ರು. ಆಮೇಲೆ ಆರ್ ವೆಂಕಟರಾಮನ್ ಅವರು ಮೊದಲು ಕೊಡಿ. ಈಗ ಮೂರನೇ ವ್ಯಕ್ತಿಯಾಗಿ ಅವಧಿ ಮುಗಿದಿದ್ರು ನಮ್ಗೆ ಯಾರಂದ್ರೆ ಧನ್ಕರ್ ಅವರು ಏನ್ ಮಾಡ್ಕೊಂಡಿದ್ದಾರೆ, ರಿಸೈನ್ ಅನ್ನು ಕೊಟ್ಕೊಂಡು. ಇದನ್ನು ಕೂಡ ನಿಮ್ಮ ಕ್ವಶನ್ಸ್ ಅಲ್ಲಿ ಸ್ಟೇಟ್ಮೆಂಟ್ ಅಲ್ಲಿ ಕೇಳುವ ಸಾಧ್ಯತೆ ಇರ್ತದೆ. ಓಕೆ, ಇದನ್ನ ನೀವೇನ್ ಮಾಡ್ಬೇಕಂದ್ರೆ ಸ್ವಲ್ಪ ನೀಟಾಗಿ ಅಧ್ಯಯನ ಮಾಡಿ. ನಿಮ್ ಬೇಸಿಕ್ ಕೆಲಸ ಏನು, ಬೇಸಿಕ್ ಕೆಲಸ ಏನಂತಂದ್ರೆ ನೀವು ಉಪರಾಷ್ಟ್ರಪತಿ ಬಗ್ಗೆ 360 ಡಿಗ್ರಿ ಅಧ್ಯಯನ ಮಾಡುವ ಪ್ರಯತ್ನವನ್ನ ಮಾಡಿ. ಓಕೆ, ಅಂಡ್ ಸಿ ಇವರನ್ನ ರಿಮೂವ್ ಮಾಡ್ಬೇಕಂತ ನಾವೇನ್ ಮಾಡ್ಕೊಂಡ್ವಿ, ಮೋಷನ್ಸ್ ಅನ್ನು ಕೂಡ ಲಾಸ್ಟ್ ಟೈಮ್ ಏನ್ ಮಾಡ್ಕೊಂಡ್ವಿ ಅಂದ್ರೆ ಅದನ್ನ ಗೊತ್ತುವಳಿ, ಪದಚ್ಯುತಿ ಗೊತ್ತುವಳಿಯನ್ನು ಕೂಡ ನಾವು ನಿರ್ಣಯ ಕೈಗೊಂಡಿದೀವಿ. ಇದನ್ನ ರಾಷ್ಟ್ರಪತಿ ಅವ್ರನ್ನ ಅದನ್ನ ಪದಚ್ಯುತಿಗೊಳಿಸುವ ವಿಧಾನದ ಬಗ್ಗೆ ನೀವು ಅಧ್ಯಯನ ಮಾಡ್ಬೇಕಾಗತ್ತೆ. ಸಿ, ಒಂದು ನ್ಯೂಸ್ ಅನ್ನ ಆಸ್ ಎ ನ್ಯೂಸ್ ಐಟಮ್ ನೋಡುವ ಬದಲು ಆಸ್ ಎ ವಿದ್ಯಾರ್ಥಿಗಳಾಗಿ ನನಗೇನು ಬೇಕು ಅನ್ನೋದು ನೀವು ಸರ್ಚ್ ಮಾಡ್ಬೇಕು. Every bit of news, every bit of news article, ಇದರಿಂದ ಏನ್ ಕ್ವಶನ್ಸ್ ಕೇಳಬಹುದು, PYQ ಏನ್ ಕ್ವಶನ್ಸ್ ಕೇಳಿದಾಲೆ, ನಾವೇನ್ ಕೇಳಬಹುದು, ಮುಂದೇನ್ ಕೇಳಬಹುದು, you have to prepare according to, ಹೌದಾ. ಸುಮ್ಮನೆ ರಾಜೀನಾಮೆ ಕೊಟ್ಟಿದ್ದಾರೆ ಅಂತ ಹೇಳಿ ನ್ಯೂಸ್ ಓದಿ ಮುಳುಗಿದ್ರೆ ಕೆಲಸ ಆಗಲ್ಲ. ಓಕೆ, ಇದನ್ನು ಸ್ವಲ್ಪ ಚೂರು ನೋಡ್ಕೊಳ್ಳುವ ಪ್ರಯತ್ನವನ್ನ ಮಾಡಿ. ಓಕೆ, ನೆಕ್ಸ್ಟ್ ನೋಡಿ, ಉಭಯ ಸದನಗಳಿಗೆ ನೋಟಿಸ್ ಸಲ್ಲಿಕೆ. ಅದೇ ನಾನು ಹೇಳಿದೆ, ಈ ಯಶವಂತ್ ವರ್ಮಾ ಅವರು, ಯಶವಂತ್ ವರ್ಮಾ ಅವ್ರದ್ದು ಏನಾಗಿದೆ ಅಂದ್ರೆ ನಾವು ಪದಚ್ಯುತಿ ನಿರ್ಣಯ ಮಾಡ್ತಾ ಇದೀವಿ. ಅದ ನೋಟಿಸ್ ಸಲ್ಲಿಕೆ ಆಗಿದೆ. ಇಲ್ಲಿ ನೋಟಿಸ್ ಸಲ್ಲಿಕೆ ಆಗಿದೆ, ನಿಮ್ಗೆಲ್ಲ ಗೊತ್ತಿದೆ. ಈಗ ಲೋಕಸಭೆಯಲ್ಲಿ ನೋಟಿಸ್ ಅದನ್ನ ಇದು ಮಂಡನೆ ಮಾಡ್ಬೇಕಂದ್ರೆ 100 ಜನರು ಬೇಕು, ರಾಜ್ಯಸಭೆಯಲ್ಲಿ ಮಾಡ್ಬೇಕಂದ್ರೆ 50 ಜನರು ಬೇಕು. ಇದರಲ್ಲಿ ಈಗ ಬೇಕಾದ್ರೆ ಇಷ್ಟಿಯಲ್ಲಿ 140 ಜನ ಸಿಗ್ನೇಚರ್ ಮಾಡಿದಾರಂತೆ. ಇದರಲ್ಲಿ 50ಕ್ಕಿಂತ ಅಧಿಕ ಜನ ಸಿಗ್ನೇಚರ್ ಮಾಡಿದ್ದಾರೆ. ಇದು ಮಹಾಭಿಯೋಗ ನಿರ್ಣಯ ಪ್ರಕ್ರಿಯೆ ಯಾವ ಆರ್ಟಿಕಲ್ ಮೂಲಕ ನಮಗೆ ಇದು ಆಗತ್ತೆ, ಅದ್ರ ಬಗ್ಗೆ ಎಲ್ಲಾನು ನಿಮಗೆ ಗೊತ್ತಿದೆ ಅಂತ ನಾನು ಭಾವಿಸ್ಕೊಳ್ತೀನಿ. ಸಿ ಏನಾಗಿದೆ ಅಂದ್ರೆ ಏನಾಗಿದೆ, Article 124, Article 124, 217 and 218 ಈ ಮೂರು ಆರ್ಟಿಕಲ್ ಗಳನ್ನ ಏನ್ ಮಾಡಿದ್ದಾರೆ ಅಂದ್ರೆ ನಿನ್ನೆ ಪಾರ್ಲಿಮೆಂಟ್ ಅಲ್ಲಿ ಕೋಟ್ ಮಾಡಿದ್ದಾರೆ. ಏನಂತಂದ್ರೆ ಸಂವಿಧಾನದ 124, 100, 217, 300, 218 ವಿಧಿಯಡಿಯಲ್ಲಿ ನ್ಯಾಯಮೂರ್ತಿಯನ್ನು ವಜಾಗೊಳಿಸಬೇಕೆಂಬ ಅಂಶದೊಂದಿಗೆ ವಿವಿಧ ಪಕ್ಷಗಳ ನಿಯೋಗ 145 ಏನಾಗಿದೆ ಅಂದ್ರೆ ಸಹಿಗಳ ಮೂಲಕ ಏನ್ ಮಾಡಿದೆ, ನೋಟ್ಸ್ ನಿರ್ಣಯವನ್ನ ಒಳಗೊಂಡ ನೋಟಿಸ್ ಅನ್ನ ಲೋಕಸಭೆ ಸ್ಪೀಕರ್ ಓಂ ಬಿರ್ಲಾ ಅವರಿಗೆ ಕೊಟ್ಟಿದ್ದಾರೆ. ಅದು ಮುಂದೆ ಇದು ಅಟ್ the same time ರಾಜ್ಯಸಭೆಯಲ್ಲಿ 63 ಆಗಿತ್ತಂತೆ. ರಾಜ್ಯಸಭೆಯಲ್ಲಿ 63 ಜನ ಸದಸ್ಯರು ಏನು ಇದು ಮಾಡಿದೆ. ಇದು ನಂಬರ್ ಇವು ಇಂಪಾರ್ಟೆಂಟ್ ಅಲ್ಲ, article important. Article 214, 217, Article 124, 217 ಮತ್ತು 2 ಇದನ್ನ ಸ್ವಲ್ಪ ನೆನ್ಪಿಡುವ ಪ್ರಯತ್ನವನ್ನ ಮಾಡಿ. ಓಕೆ, ಅಂಡ್ ಈ ಪದಚ್ಯುತಿ 100% ಕ್ವಶನ್ ಬರ್ತದೆ, ಯಾಕಂದ್ರೆ ಕಂಟಿನ್ಯೂಸ್ಲಿ ಕೇಸ್ ಬಂದಾಗಿನಿಂದ ಡೈಲಿ ನ್ಯೂಸ್ ಅಲ್ಲಿ ಬರ್ತಾ ಇದೆ ಅದು, ಹೌದಾ? ಒಂದಲ್ಲ ಒಂದ್ ಕಾರಣಗಳಿಂದ. ಫಸ್ಟ್ ಅಲ್ಲಿ ಆಗಿಲ್ಲ, ಈವರೆಗೆ ಮಹಾಭಿಯೋಗ ಆಗಿಲ್ಲ, ಮುಂದೆ ನಿಮಗೆ ಆಗುವ ಸಾಧ್ಯತೆ ಜಾಸ್ತಿ ಇರ್ತದೆ. ಓಕೆ, ನೆಕ್ಸ್ಟ್ ನೋಡಿ, ಅರೋನಿಯನ್ಗೆ ಫ್ರೀಸ್ಟೈಲ್ ಚೆಸ್ ಕಿರೀಟ. ಸಿ ಏನಾಗಿದೆ ಅಮೆರಿಕದಲ್ಲಿ, ಅಮೆರಿಕದವರವರು ಫ್ರೀಸ್ಟೈಲ್ ಚೆಸ್ ಕಿರೀಟದಲ್ಲಿ ಏನಾಗುತ್ತೆ ಅಂದ್ರೆ ಅಮೆರಿಕದ ಲೆವೋನ್ ಏನಾಗಿದೆ ಫ್ರೀಸ್ಟೈಲ್ ಗೊತ್ತಾ, ಪ್ರತಿ ಚೆಸ್ ಕಿರೀಟ ಪಡ್ಕೊಂಡಿದ್ದಾರೆ. ಅದೇ ಭಾರತದವ್ರು ಯಾವ ರೀತಿ ಆಗಿದೆ ಅಂದ್ರೆ ಭಾರತದವ್ರು ಯಾರು, ಈ ಅರ್ಜುನ್ ಇರಿಗೇಸಿ, ಅರ್ಜುನ್ ಇರಿಗೇಸಿ ಏನಾಗಿದೆ ಆರನೇ ಸ್ಥಾನವನ್ನ ಪಡ್ಕೊಂಡಿದ್ದಾರೆ. ಮತ್ ನಮ್ ಯಾವ್ದು ನಮ್ ಗುಕೇಶ್ ಇದಾರೆ ನೋಡಿ, ಯಾವಾಗ್ಲೂ ಸ್ವಲ್ಪ ಫೇಮಸ್ ಇದಾರೆ ನಮ್ ಗುಕೇಶ್, ಪ್ರಜ್ಞಾನಂದ್ ಅವ್ರು ಏನಾಗಿದ್ದಾರೆ ಅಂದ್ರೆ ಪ್ರಜ್ಞಾನಂದ್ ಅವರು 7th ಸ್ಥಾನವನ್ನು ಪಡ್ಕೊಂಡಿದ್ದಾರೆ. ಇಷ್ಟು ನಿಮಗೆ ಗೊತ್ತಿರ್ಲಿ. ಇದೇನ ಸಿ ಡೌನ್ the, ಈಗ ನನಗೆ ನಿನ್ನೆ ನ್ಯೂಸ್ ಅಲ್ಲಿ ಇದು ಇಂಪಾರ್ಟೆಂಟ್ ಇದೆ. ಡೌನ್ the 6 month ಏನಾಗೋದು ಇಂಪಾರ್ಟೆಂಟ್ ಇರೋದೇ ಹೋಗ್ಬೋದು, ಬೇರೆ ಬೇರೆ ಇಂಪಾರ್ಟೆನ್ಸ್ ಇರ್ತವೆ. Just as a part of glance ನೀವ್ ಏನ್ ಮಾಡಿ ಅಂದ್ರೆ ಸ್ವಲ್ಪ ಏನು ಅಧ್ಯಯನ ಮಾಡುವ ಪ್ರಯತ್ನವನ್ನ ಮಾಡಿ. ಓಕೆ, ನೆಕ್ಸ್ಟ್ ನೀವು Pavagada Tumakuru district solar park ನ ಸಾಮರ್ಥ್ಯ ವೃದ್ಧಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಸಿ ಈ ಏನಾಗಿದೆ ಪಾವಗಡಲ್ಲಿ ನಾವ್ ಅನ್ಕೋತಾ ಇದು ಏಷ್ಯಾದ ದೊಡ್ಡದಿತ್ತು, ಅದಾದ ನಂತರ ಏನ್ಗ ಚೀನಾ ಇದು ನಮ್ಗಿಂತ ದೊಡ್ಡದ್ ಮಾಡಿದೆ ಈಗ. ಸೊ ಇದನ್ನ ಮತ್ತೆ ಪರಿಷ್ಕಾರ ಮಾಡುವ ಮೂಲಕ ನಾವೇನ್ ಮಾಡ್ತಾ ಇದೀವಿ, ಇನ್ನೂ ದೊಡ್ಡದ್ ಮಾಡ್ಬೇಕಂತ ನಾವೇನ್ ಮಾಡ್ತಾ ಪ್ರಯತ್ನ ಮಾಡ್ತಾ ಇದೀವಿ. ಈಗ ಎಷ್ಟಾಗ್ತಾ ಇದೆ, ಪ್ರಸ್ತುತ ಎಷ್ಟಾಗ್ತಾ ಇದೆ, 2050 ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನೆ ಆಗ್ತಾ ಇದೆ. ಇದನ್ನ ಮತ್ತೆ ವೃದ್ಧಿಸಬೇಕು ಎಂಬ ಅಂಶವನ್ನ ಮಾನ್ಯ ಮುಖ್ಯಮಂತ್ರಿ ಅವರು ಹೇಳಿದ್ದಾರೆ. ಜೊತೆಗೆ ಇಲ್ಲಿ ಏನಾಗಿದೆ, ಈ ನಮ್ಮ ನಂಜುಂಡಪ್ಪ ವರದಿ ಇತ್ತು ನೋಡಿ, 2002 ಅಲ್ಲಿ ನಾವೇನ್ ನಂಜುಂಡಪ್ಪ ವರದಿ ನಾವು ಬರ್ದಿದ್ವಿ, ಅದ್ರಲ್ಲಿ ಪಾವಗಡ ತಾಲೂಕು ಏನಿತ್ತು ಅಂದ್ರೆ ಅತ್ಯಂತ ಹಿಂದುಳಿದ ತಾಲೂಕಿತ್ತು. ಈಗ ಅತ್ಯಂತ ಮುಂದುವರೆದ ತಾಲೂಕುಗಳಲ್ಲಿ ಒಂದಾಗಿದೆ ಎಂಬ ಅಂಶವನ್ನು ಕೂಡ ಬೆಳಕು ಚೆಲ್ಲಲಾಗಿದೆ. ನಂಜುಂಡಪ್ಪ ವರದಿ ಇದೆ. ನೆಕ್ಸ್ಟ್ ಈ ನಂಜುಂಡಪ್ಪ ವರದಿ ಎಷ್ಟಾಗಿದೆ ಅಂದ್ರೆ <clears throat> 20 ವರ್ಷ ಆಯ್ತು, 20ಕ್ಕೂ ಅಧಿಕ ವರ್ಷ ಆಯ್ತು. ಈ ನಂಜುಂಡಪ್ಪ ವರದಿಯನ್ನು ಅಧ್ಯಯನ ಮಾಡಿ ಇದನ್ನು ಪರಿಶೀಲಿಸಿ ಇದರಲ್ಲಿ ಆದಂತ ಪ್ರಗತಿಯನ್ನು ಸಾಧಿಸಕ್ಕೆ ನಾವು <clears throat> ಆರ್ಥಿಕ ತಜ್ಞ ಗೋವಿಂದರಾಜ್ ಅವರ ನೇತೃತ್ವದಲ್ಲಿ ನಾವು ಹೊಸ ಕಮಿಟಿಯನ್ನು ಮಾಡ್ಕೊಂಡಿದ್ವಿ. ಆ ಕಮಿಟಿ ವರದಿ ಸಲ್ಲಿಯಕ್ಕೆ ಮುಂದಿನ ದಿನಮಾನಗಳಲ್ಲಿ ಮಾಡಲಿದೆ. ಅದನ್ನು ಕೂಡ ನೆನ್ಪಿಡುವ ಇರಲಿ. ಜೊತೆಗೆ ನಿಮಗೆಲ್ಲ 371J ಏನ್ 2013ರಲ್ಲಿ ಜಾರಿಗೆ ಬಂತು. ಈಗ 10 ವರ್ಷ ಏನಾಗಿದೆ ಕಳ್ಕೊಂಡಿದೆ, ಅದು 10 ವರ್ಷ ಆಗಿದೆ. ಅದನ್ನು ಕೂಡ ನ್ಯೂಸ್ ಅಲ್ಲಿತ್ತು, ಅದ್ರ ಕೂಡ ನೆನ್ಪಿಡುವ ಪ್ರಯತ್ನವನ್ನ ನೀವು ಮಾಡಬೇಕಾಗತ್ತೆ. ಸೊ ಪಾವಗಡ್ ಅಂಡ್ ಸೋಲಾರ್ ಪಾರ್ಕ್ಸ್ ಗಳ ಬಗ್ಗೆ ಕ್ವಶನ್ಸ್ ಅನ್ನ match the following question PYQ ಇತ್ತೀಚೆಗೆ ರೀಸೆಂಟ್ 2024-25 ಪೇಪರ್ ಏನ್ ಕ್ವಶನ್ ಕೇಳಿದಾನೆ ಅಂದ್ರೆ ಸೋಲಾರ್ ಪಾರ್ಕ್ಗಳು ಮತ್ತು ಆ ಪ್ರದೇಶಗಳನ್ನ ಮತ್ತು ಆ ಜಿಲ್ಲೆಗಳನ್ನ ಏನ್ ಮಾಡ್ಕೊಂಡು ಮ್ಯಾಚ್ the following questions ಅನ್ನ ಕೇಳ್ಕೊಂಡಿದ್ದಾನೆ. ನೀವೇನ್ ಮಾಡಿ ಅಂದ್ರೆ ಇದನ್ನ ಸ್ವಲ್ಪ ನೀಟಾಗಿ ನೋಡ್ಕೊಳ್ಳುವ ಪ್ರಯತ್ನವನ್ನ ನೀವು ಮಾಡ್ಬೇಕಾಗತ್ತೆ. ಓಕೆ, ಈ ಎಲ್ಲ ಇಂಪಾರ್ಟೆಂಟ್ ಕರೆಂಟ್ ಅಫೇರ್ಸ್. ಪೊಲಿಟಿಯಲ್ಲಿ ನಿಮ್ಗೆ 100% ಎರಡು ಕ್ವಶನ್ ಫಿಕ್ಸ್ ನೋಡಿ ಮುಂದಿನ ದಿನಮಾನಗಳಲ್ಲಿ. ಒಂದು ಉಪರಾಷ್ಟ್ರಪತಿ ಮತ್ತು ನಮ್ಮ ಮಹಾಭಿಯೋಗ ಯಶವಂತ ವರ್ಮಾ ಅವ್ರದ್ದು ಮಹಾಭಿಯೋಗ ಪ್ರಕ್ರಿಯೆ, ಅದ್ರ ಮೇಲೆ ಎರಡು ಕ್ವಶನ್ಸ್ ಬರ್ತವೆ. ಮತ್ತು ಸದನಗಳ ಮೇಲೆ ನಿಮ್ಮ ಕ್ವಶನ್ಸ್ ಬರ್ಬೋದು ಇದು. ಅಂಡ್ ನೆಕ್ಸ್ಟ್ ಏನ್ ಗೊತ್ತಾ, ಈ ಪಾವಗಡ್ ಸೋಲಾರ್ ರಿಪೀಟೆಡ್ ಆಗಿ ಕ್ವಶನ್ಸ್ ಅನ್ನ ಕೇಳ್ಕೊಂಡಿದ್ದಾನೆ, ಅದ್ರ ಬಗ್ಗೆ ಸ್ವಲ್ಪ ನೀವು ಬೆಳಕು ಚೆಲ್ಲುವ ಪ್ರಯತ್ನವನ್ನು ಮಾಡಿ. ಈ ಎಲ್ಲವನ್ನ ನೀವು ನೀಟಾಗಿ ಓದಿ <clears throat> ನಮ್ಮ ಡೀಟೇಲ್ ಡಾಕ್ಯುಮೆಂಟ್ ಏನ್ ಕೊಟ್ಟಿರ್ತೀವಿ ಆ ಡೀಟೇಲ್ ಡಾಕ್ಯುಮೆಂಟ್ ಅನ್ನು ರಿವಿಷನ್ ಮಾಡಿ, ನಿಮ್ದೇ ಆದ ಒಂದು ಹಾಫ್ ಪೇಜ್ ಒಂದು ಪೇಜ್ ಅನ್ನು ಗೊತ್ತಾ ಶಾರ್ಟ್ ನೋಟ್ಸ್ ಮಾಡಿ ಅದನ್ನ ನೀವು ಪ್ರಿಪೇರ್ ಆಗ್ತೀರಾ ಅಂತ ಹೇಳ್ತಾ ನನ್ನ ಕ್ಲಾಸನ್ನ ಇಲ್ಲಿಗೆ ಎಂಡ್ ಅಪ್ ಮಾಡ್ತೀನಿ. Thank you very much.